ಓಂ ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪಥಿಚ್ಯುತಂ ತಿಷ್ಟತಿ ತಿಷ್ಟತಿ ದಿಷ್ಟರಕ್ಷಿತಂ ಗೃಹೇ ಸ್ಥಿತಂ ತದ್ವಿಹತಂ ವಿನಶ್ಯತಿ ಜೀವತ್ಯನಾಥೋಪಿ ತದೀಕ್ಷಿತೋ ವನೆ ಗೃಹೇಪಿ ಗುಪ್ತೋಸ್ಯ ಹತೋ ನ ಜೀವತಿ ಅನ್ನುವ ಬೀದಿ ಪಾಲಾದ್ರೂ ದೈವ ರಕ್ಷಣೆ ಇದ್ರೆ ಅದು ಉಳಿದು ಬಿಡುತ್ತೆ. ಮನೆಯೊಳಗಿದ್ರೂ ಕೂಡ ದೈವ ಅನುಗ್ರಹ ಇಲ್ಲದೆ ಹೋದ್ರೆ ಅದು ನಷ್ಟವಾಗುತ್ತೆ. ದೈವದ ಅನುಗ್ರಹ ಇದ್ದಾಗ ಅನಾಥನಾಗಿದ್ರೂ ಕೂಡ, ಕಾಡಲ್ಲೇ ಇದ್ರೂ ಕೂಡ ಅವನು ಬದುಕಿ ಉಳಿತಾನೆ. ದೈವವೇ ಅವನನ್ನ ಘಾಸಿಗೊಳಿಸಿದ್ರೆ ಅವನು ಎಷ್ಟೇ ಸುರಕ್ಷಿತವಾದ ಜಾಗದಲ್ಲಿದ್ರೂ ಕೂಡ ಬದುಕಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನ ರಕ್ಷಣೆ ಅನ್ನೋದೇ ಅತ್ಯಂತ ಮುಖ್ಯವಾದ ಸಂಗತಿ ಅಂತ ಬಹಳ ಸ್ವಾರಸ್ಯವಾದ ಒಂದು ಸಂಗತಿಯನ್ನ ನಿರೂಪಣೆ ಮಾಡಿದ್ರು. ಯಾರಿದನ್ನು ಹೇಳಿದ್ದು? ಇನ್ಯಾರೂ ಅಲ್ಲ, ಸ್ವತಃ ಯಮನೇ. ಅಂದ್ರೆ ಈ ಕಥೆಯನ್ನು ಹೇಳ್ತಾ ಇರೋದು ಹಿರಣ್ಯಕಶಿಪು, ಆದ್ರೆ ಯಮ ಹೇಳಿದ್ದನ್ನ ಹೇಳ್ತಾ ಇದ್ದಾನೆ. ಆ ಸುಯಜ್ಞ ಅನ್ನುವಂತಹ ಉಶೀನರ ದೇಶದ ರಾಜನ ಹೆಂಡತಿಯರಿಗೆ. ಭೂತಾನಿ ತೈಸ್ತೈಹಿ ನಿಜಯೋನಿ ಕರ್ಮಭಿಃ ಭವಂತಿ ಕಾಲೇನ ಭವಂತಿ ಸರ್ವಶ ನ ತತ್ರ ಆತ್ಮ ಪ್ರಕೃತಾವಪಿ ಸ್ಥಿತಸ್ತಸ್ಯ ಗುಣೈರ್ ಅನ್ಯತಮೋ ನಿಬಧ್ಯತೆ. ಹುಟ್ಟಿದ ಜೀವರೆಲ್ಲ ಈ ಜನ್ಮಕ್ಕೆ ಕಾರಣವಾದಂತಹ ಕರ್ಮ ತೀರುವ ಹೊತ್ತಿಗೆ ಮತ್ತೊಂದು ಜನ್ಮಕ್ಕೆ ಬೇಕಾದಷ್ಟು ಕರ್ಮಗಳನ್ನ ಪಡ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಶರೀರ ಬಿದ್ದು ಹೋಗುತ್ತೆ. ಆಗ ಈ ಶರೀರ ಆಕಾರದ ಪ್ರಕೃತಿಯಲ್ಲಿ ಪರಮಾತ್ಮ ಜೀವನೊಂದಿಗೆ ನಿಯಾಮಕನಾಗಿ ಇರ್ತಾನೆ. ಆ ಜೀವ ಶರೀರ ತೊರೆಯುವಾಗ ಭಗವಂತ ಶರೀರ ತೊರೆಯುವ ಮರಣದ ಸ್ಥಿತಿಯನ್ನ ಹೊಂದುತ್ತಾನ ಅಂದ್ರೆ ಇಲ್ಲ ಅಂತಾನೆ. ಯಾಕೆಂದ್ರೆ ತಸ್ಯಾಗುಣೈಹಿ ಅನ್ಯತಮೋ ನಿಬಧ್ಯತೆ. ಇನ್ನೊಬ್ಬ ಅಂದ್ರೆ ಜೀವ ಆ ಶರೀರದ ಬಂಧನದಲ್ಲಿ ಸಿಕ್ಕಿ ಬೀಳ್ತಾನೆ, ಆದ್ರೆ ಪರಮಾತ್ಮ ಆ ಸಾವಿನ ಅಂಕೆಯಲ್ಲಿ ಸಿಲುಕುವವನಲ್ಲ. ಯಮ ಜೀವನನ್ನು ಕರ್ಕೊಂಡು ಹೋಗುವ ಜವಾಬ್ದಾರಿಯಲ್ಲಿದ್ದಾನೆ ಹೊರತು ಪರಮಾತ್ಮನನ್ನ ಜೀವನ ಜೊತೆಗಿದ್ದವನನ್ನ ಎಳ್ಕೊಂಡು ಹೋಗ್ಲಿಕ್ಕೆ ಅವನಿಗೆ ಶಕ್ತಿ ಇಲ್ಲ. ಹಾಗೆ ಹೇಳ್ಬೇಕು ಅಂದ್ರೆ ಪರಮಾತ್ಮನೇ ಪ್ರಾಣನೊಂದಿಗೆ ಕೂಡಿಕೊಂಡು ವಾಯುರ್ಗಂಧ ನಿವಾಶಯಾತ್ ಅಂತ ಭಗವದ್ಗೀತೆ ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ ಅಂತ ಗೀತೆಯ ಸಾಲಿನಲ್ಲಿ ಎಲ್ಲ ಇಂದ್ರಿಯಗಳ ಜೊತೆಗೆ ಮನಸ್ಸನ್ನ ಹಚ್ಚಿಕೊಂಡು ವಾಯುವಿನೊಂದಿಗೆ ಪರಮಾತ್ಮ ಉತ್ಕ್ರಾಮತೀಶ್ವರ ಶರೀರವನ್ನ ತೊರೆದು ಮತ್ತೊಂದು ಶರೀರದೆಡೆಗೆ ಸಾಕ್ತಾ ಹೋಗ್ತಾನೆ. ಈ ಯಮ ಆ ಕಾರ್ಯಭಾರದ ಸರಿತಪ್ಪುಗಳ ವಿವೇಚನೆಗಾಗಿ ತನ್ನ ಊರಿಗೆ ಕರ್ಕೊಂಡು ಹೋಗ್ತಾನೆ. ಆದ್ರೆ ಮುಖ್ಯವಾಗಿ ಕರೆದೊಯ್ಯುವವ ಪರಮಾತ್ಮನೇ ಇದ್ದಾನೆ. ಪರಮಾತ್ಮ ಮಾತ್ರ ಜೀವನಂತೆ ಮರಣ ದುಃಖಕ್ಕೆ ಒಳಗಾಗುವುದಿಲ್ಲ. ಯಾಕೆಂದ್ರೆ ಅವನು ಜೀವನಿಗಿಂತ ಅತ್ಯಂತ ವಿಲಕ್ಷಣನಾಗಿದ್ದಾನೆ. ಶರೀರ ಆಕೃತಿಯಲ್ಲಿ ಪ್ರಕೃತಿ ಏನಿದೆ ಅದು ಅನುಭವಕ್ಕೆ ಉಪಯುಕ್ತವಾದದ್ದಾದ್ರಿಂದ, ಎಲ್ಲ ಇಂದ್ರಿಯಗಳಿಂದ ಪಡೆಯುವ ಅನುಭವಕ್ಕೆ ಬೇಕಾದದ್ದಾದ್ರಿಂದ ಅದನ್ನ ಪರಮಾತ್ಮ ಆ ಪ್ರಕೃತಿಯನ್ನು ಬಳಸಿಕೊಳ್ತಾನೆ. ಆದರೆ ಅದರ ಬಲೆಗೆ ಪರಮಾತ್ಮ ಬೀಳುವುದಿಲ್ಲ ಅನ್ನುವ ಮಾತನ್ನ ಹೇಳಿದ್ರು. ಇದಂ ಶರೀರಂ ಪುರುಷಸ್ಯ ಮೋಹಜಂ ಯಥಾ ಪೃಥಕ್ ಭೌತಿಕಮೀಯತೆ ಗೃಹಂ ತಥೋದಕೈಃ ಪಾರ್ಥಿವ ತೈಜಸೈರ್ಜನ ಕಾಲೇನ ಜಾತೋ ವಿಕೃತೋ ವಿನಶ್ಯತಿ.
ಈ ಶರೀರ ಪುರುಷಸ್ಯ ಮೋಹಜಂ, ಈ ಶರೀರ ಇರುವುದರಿಂದಾಗಿ ಅನೇಕ ಸುಖಭೋಗಗಳ ಪ್ರಲೋಭನೆಯನ್ನ ಬೇರೆ ಬೇರೆ ರೀತಿಯಿಂದ ಮನುಷ್ಯ ಪಡೆದು ಆ ಶರೀರದಿಂದ ಅನುಭವಿಸ್ಲಿಕ್ಕಾಗತ್ತೆ ಅನ್ನುವ ಖುಷಿಗೆ ಅವನು ಎಲ್ಲವನ್ನು ಬಿಟ್ಟು ಬಿಡುತ್ತಾನೆ. ಅಂದ್ರೆ ಒಂದು ರೀತಿ ಪ್ರಪಂಚ ಅನ್ನೋದು ಪಂಚಭೂತಗಳಿಂದ ನಿರ್ಮಿತ, ಅದರ ಒಂದು ಭಾಗ ಈ ಶರೀರ ಅನ್ನುವ ಮನೆ ಕೂಡ. ಈ ಶರೀರವನ್ನು ಹೇಗೆ ನಿಲ್ಲಿಸಿದಾನೆ ಅಂದ್ರೆ, ಯಥಾ ಪೃಥಕ್ ಭೌತಿಕ ಮೀಯತೆ ಗೃಹಂ. ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶ, ಈ ಐದರಲ್ಲಿ ಪ್ರಧಾನವಾಗಿ ಮಣ್ಣು, ನೀರು, ಬೆಂಕಿ, ಈ ಮೂರರಿಂದ ಪೃಥಕ್ ಭೌತಿಕಂ ಈಯತೆ. ಈ ಶರೀರ ಎಷ್ಟು ಆ ಕಾಲದಿಂದ ಬೇರೆ ಬೇರೆ ತಿರುಗ್ತಾ ಈ ಮನೆಗೆ ಬಂದ ಅಲ್ವಾ, ಈ ಮನೆ ಅವನಲ್ಲ, ಈ ಮನೆಯಲ್ಲಿ ಅವನು, ಈ ಮನೆಯು ಕೂಡ ಅವನಿಗಿಂತ ಅತ್ಯಂತ ತೀರ ಭಿನ್ನವಾದದ್ದು. ಆದ್ರೆ ಈ ಶರೀರವೇ ನಾನು ಅಂತ ಮೋಹ ಸ್ವಭಾವದಿಂದ ಅವನು ಶರೀರಕ್ಕೆ ಎಲ್ಲ ಆರೈಕೆ ಮಾಡ್ಕೊಳ್ತಾ ಹೋಗ್ತಾನೆ. ನಾನು ಅನ್ನೋದು ಅದು ಎಂಥ ಸ್ವರೂಪ, ಅದಕ್ಕೇನು ಆಹಾರ ಬೇಕು, ಅದನ್ನು ಹೇಗೆ ಪಡ್ಕೊಳ್ಳೋದು ಸಾಧ್ಯ ಅನ್ನೋದನ್ನು ಯೋಚನೆ ಮಾಡೋದು ಬಿಟ್ಟು ಶರೀರಕ್ಕೆ ಅಲಂಕಾರ ಮಾಡ್ಕೊಂಡು ಕೊಡ್ತಾನೆ. ಜೀವಕ್ಕೆ ಬೇಕಿರುವ ಆಹಾರವನ್ನು ಕೊಡುವಲ್ಲಿ ಯೋಚನೆಯೇ ಮಾಡಲ್ಲ. ಹಾಗೆ ನೋಡಿದ್ರೆ ಮನಸ್ಸಿಗೂ ಕೊಡುವ ಆಹಾರ ಅದು ಉಪಯುಕ್ತ ಅಲ್ಲ. ಜೀವದ ಭಾವಕ್ಕೆ ಬೇಕಾದ್ದು ಕೊಟ್ಟಾಗ್ಲೇ ಅದು ಬೆಳಿಲಿಕ್ಕೆ ಕಾರಣವಾಗುತ್ತೆ. ಅಜ್ಞಾನ, ಮಿಥ್ಯಾಜ್ಞಾನ, ವಿಪರೀತ ಜ್ಞಾನ, ಇಂಥ ಅವ್ಯವಸ್ಥೆಗಳಿಂದ ಈ ಶರೀರ ಮತ್ತು ತಾನು ಒಂದೇ ಅಂತನ್ನುವ ಭಾವನೆಯಿಂದ ಜನನ ದುಃಖಗಳ ಸುರಿಮಳೆಯಲ್ಲಿ ಆತ ಮೀತಾ ಹೋಗ್ತಾನೆ. ಹುಟ್ಟಿನ ದುಃಖ, ಸಾವಿನ ದುಃಖ. ಸಾವು ಅಂದ್ರೆ ಕೇವಲ ಶರೀರ ತೊರೆಯುವುದು ಮಾತ್ರ ಸಾವಲ್ಲ. ಸಾವು ಅಂದ್ರೆ ಅಪಮಾನ ಆಗುವುದು ಸಾವು, ಗುರಿಯನ್ನ ತಪ್ಪಿಸಿಕೊಳ್ಳುವುದು ಸಾವು, ಆತ್ಮೀಯರನ್ನ ಕಳ್ಕೊಳ್ಳುವುದು ಸಾವು, ಗುರುಗಳನ್ನ ಅವಮಾನಿಸುವುದು ಸಾವು, ಅವರ ಅನುಗ್ರಹದಿಂದ ವಂಚಿತರಾಗುವುದು ಸಾವು. ಹೀಗೆ ಸಾವು ನೂರು ತರ ಇದೆ. ಅಪಮೃತ್ಯು, ವ್ಯಾಳ ಮೃತ್ಯು, ಘೋರ ಮೃತ್ಯು, ಕಂಟಕ ಮೃತ್ಯು ಅಂತ ನೂರಾರು ತರದ ಮೃತ್ಯುಗಳ ಹೆಸರನ್ನ ಸಂಕಲ್ಪದಲ್ಲಿ ಹೇಳ್ತಾರೆ. ಹಾಗಂದ್ರೆ ಏನು ಅಂತ ನಾವು ಯೋಚಿಸಿಲ್ಲ. ಆದ್ರೆ ನಿಜವಾಗಿ ಸಾವು ಹಲವು ಬಗೆ ಸಾಯ್ತಾ ಬದುಕ್ತಾ ಇರುವುದು ನಾವು. ಅದಕ್ಕೆ ಕಾರಣ ಈ ಅಜ್ಞಾನ, ವಿಪರೀತ ಜ್ಞಾನ ಮತ್ತು ಸಂಶಯ. ಈ ಮೂರರ ಅಪಾಯದಿಂದ ವಿಕಾರ ದುಃಖಗಳನ್ನ ಅನುಭವಿಸ್ತಾ ಹೋಗ್ತಾನೆ.
ಅದಕ್ಕಾಗಿ ಮನುಷ್ಯ ಏನ್ ಮಾಡ್ಬೇಕು ಅಂದ್ರೆ, ಕಾಲೇನ ಜಾತೋ ವಿಕೃತೋ ವಿನಶ್ಯತಿ ತಥೋದಕೈಹಿ ಪಾರ್ಥಿವ ತೈಜಸೈರ್ಜನಃ. ಉದಕ, ತೈಜಸ ಮತ್ತು ಪಾರ್ಥಿವ ಕಣಗಳಿಂದ ರಚಿತವಾದ ಈ ಶರೀರದಿಂದ ಅವನನ್ನ ಪಡೆಯುವುದಕ್ಕಾಗಿ ನಾವು ಪ್ರಯತ್ನ ಪಡಬೇಕು ಹೊರತು ಈ ಶರೀರವನ್ನೇ ಇನ್ನಷ್ಟು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು, ಇದಕ್ಕೆ ಸಂಬಂಧಪಟ್ಟ ಸೌಖ್ಯವನ್ನೇ ನಾನು ಹೆಚ್ಚು ಸಂಪಾದಿಸಬೇಕು ಅನ್ನುವ ಭ್ರಮೆಯಲ್ಲಿ ಆತ ಮುಳುಗಿದ ಅಂದ್ರೆ ಮತ್ತೊಮ್ಮೆ ಆತನಿಗೆ ಇಂಥ ಶರೀರ ಬರುವುದಿಲ್ಲ. ಯಥಾ ನಲೋ ದಾರುಷು ಭಿನ್ನ ಈಯತೆ ಯಥಾ ನಿಲೋ ದೇಹಗತ ಪೃಥಕ್ ಸ್ಥಿತ ಯಥಾ ನಭಃ ಸರ್ವಗತಂ ನ ಸಜ್ಜತೆ ತಥಾ ಗುಣೈ ಸರ್ವಗುಣಾಶ್ರಯಃ ಪರಃ. ಬಹುಶಃ ಇದಕ್ಕಿಂತ ಸುಂದರವಾದ ಉದಾಹರಣೆ ಕೊಟ್ಟು ಈ ವಿವರಣೆಯನ್ನ ಯಾರೂ ಹೇಳಲಿಕ್ಕಿಲ್ಲ. ಯಥಾ ಅನಲಃ ದಾರುಷು ಭಿನ್ನಃ ಈಯತೆ. ದಾರು ಅಂದ್ರೆ ಮರದ ತುಂಡು. ಮರದ ತುಂಡಿನಲ್ಲಿ ಬೆಂಕಿ ಇದೆ, ಆದ್ರೆ ಮರದ ತುಂಡಿಗಿಂತ ಭಿನ್ನವಾಗಿಯೇ ಇದೆ. ಯಥಾ ಅನಲಃ ದಾರುಷು ಭಿನ್ನಃ ಈಯತೆ. ಕಟ್ಟಿಗೆಯಲ್ಲಿ ಬೆಂಕಿ ಇದ್ರೂ ಕೂಡ ಕಟ್ಟಿಗೆಗಿಂತ ಬೇರೆಯಾಗಿದೆ. ಯಾಕೆಂದ್ರೆ ಕಟ್ಟಿಗೆ ಸುಟ್ಟು ಹೋಗುತ್ತೆ, ಬೆಂಕಿ ಮರೆಯಾಗುವುದಿಲ್ಲ ಅಥವಾ ಬೆಂಕಿ ನಷ್ಟವಾಗುವುದಿಲ್ಲ. ಬೆಂಕಿ ಸುಟ್ಟು ಹೋಗುತ್ತೆ ಅಂತಿದ್ಯಾ? ಬೆಂಕಿ ಸುಟ್ಟು ಹೋಗಲ್ಲ, ಬೆಂಕಿಯಿಂದ ಮರ ಸುಟ್ಟು ಹೋಗುತ್ತೆ, ಕಟ್ಟಿಗೆ ಸುಟ್ಟು ಹೋಗುತ್ತೆ. ಯಥಾ ಅನಿಲಃ ದೇಹಗತಃ ಪೃಥಕ್ ಸ್ಥಿತಃ. ಹೇಗೆ ಗಾಳಿ ಈ ಶರೀರದಲ್ಲಿ, ಗಾಳಿ ಮತ್ತು ಶರೀರ ಒಂದೇನಾ? ಅಲ್ಲ. ಗಾಳಿ ಶರೀರದಲ್ಲಿ ಇದೆ, ಪ್ರಾಣವಾಯು ದೇಹದಲ್ಲಿದ್ರೂ ಕೂಡ ಅದು ದೇಹಕ್ಕಿಂತ ಬೇರೆಯೇ. ದೇಹಕ್ಕೆ ಗಾಯವಾಗ ಆದ್ರೂ ಕೂಡ ಗಾಳಿಗೆ ಗಾಯ ಆಗುವುದು ಅಂತಿಲ್ಲ, ಅಥವಾ ಗಾಳಿಯ ವೇದನೆಗೆ ಒಳಗಾಗುವುದು ಅಂತಿಲ್ಲ. ಇನ್ನು ಆಕಾಶ ಎಲ್ಲಾ ಕಡೆ ಇದೆ, ಎಲ್ಲಾ ವಸ್ತುಗಳಿಗಿಂತ ಬೇರೆಯಾಗಿಯೇ ಇದೆ. ಯಾಕೆಂದ್ರೆ ಎಲ್ಲ ವಸ್ತುಗಳು ನಷ್ಟವಾದ್ಮೇಲೂ ಆಕಾಶ ಹಾಗೆ ಉಳಿಯುತ್ತೆ. ಹಾಗೆಯೇ ಸರ್ವ ಗುಣಾಶ್ರಯನಾದ ಸ್ವಾತಂತ್ರ್ಯಾದಿ ಸಕಲ ವಿಶಿಷ್ಟ ಗುಣಗಳಿಂದ ತುಂಬಿದ ಪರಮಾತ್ಮ ಈ ಜೀವನಿಂದಾಗಲಿ ಈ ಜೀವನ ಶರೀರದಿಂದಾಗಲಿ ಭಿನ್ನವಾಗಿಯೇ ಉಳಿತಾನೆ ಹೊರತು ಎಂದು ಅದು ಒಂದಾಗುವುದು ಸಾಧ್ಯ ಇಲ್ಲ. ಹಾಗಾಗಿ ವಿಕಾರ ಅನ್ನೋದವನಿಗೆ ಇಲ್ಲ. ಆದ್ರಿಂದಾಗಿ ಜೀವನಿಗೆ ಅನೇಕ ವಿಕಾರ ಇದೆ. ಜೀವನಿಗೆ ವಿಕಾರ ಇದೆ ಅಂದ್ರೆ ಅಳುತ್ತಾನೆ, ತನ್ನ ಸೌಖ್ಯಕ್ಕಾಗಿ ಪರಿತಪಿಸ್ತಾನೆ, ಅಂದ್ರೆ ಜೀವದ ಸ್ವರೂಪ ನಷ್ಟ ಆಗುದಿಲ್ಲ. ಆದ್ರೆ ಜೀವಕ್ಕೆ ಹಿಗ್ಗುವಿಕೆ ಕುಗ್ಗುವಿಕೆ ಅನ್ನೋ ವಿಕಾರ ಇದೆ. ಅದು ಶರೀರದ ಬಾಧೆಗಳಿಂದ ಅನರ್ಥವನ್ನ ಅನುಭವಿಸ್ತಾ ಇದ್ದೇನೆ ಅಂತ ತುಂಬಾ ಕುಗ್ಗಿ ಹೋಗುತ್ತೆ. ಶರೀರಕ್ಕೆ ಏನು ಒಳ್ಳೆಯ ಒಂದು ಸೌಖ್ಯ ಉಂಟಾದಾಗ, ಹಸಿವು ಅಂದ್ರೆ ಒಳ್ಳೆಯ ಪದಾರ್ಥವನ್ನ ಉಂಡು ಖುಷಿಯಾದಾಗ ಶರೀರಕ್ಕಾದ ಸುಖವನ್ನು ತನಗೆ ಆದ ಸುಖ ಅಂತ. ವಸ್ತುತಃ ಜೀವನಿಗೆ ಆ ಅನ್ನದಿಂದ ಏನೂ ಆಗ್ಲಿಲ್ಲ. ಹೊರಗಿನ ಅನ್ನ ಎಂದೂ ಕೂಡ ಜೀವನಿಗೆ ಬೇಡವೂ ಬೇಡ. ಅವನು ಯಾವತ್ತೂ ಕೂಡ ಈ ಅನ್ನವನ್ನ ತಿಂದು ಬೆಳೆಯುವವನೂ ಅಲ್ಲ. ಅನ್ನ ಅದಕ್ಕೆ ಒಳಗಿನ ಅನ್ನ ಯಾವುದು ಅಂದ್ರೆ ಅರಿವಿನ ಅನ್ನ. ಅದರಿಂದಾಗಿ ಜೀವ ಮತ್ತು ದೇಹಕ್ಕಿಂತ ಬೇರೆಯಾದ, ಹೇಗೆ ಕಟ್ಟಿಗೆಗಿಂತ ಬೆಂಕಿ ಬೇರೆಯಾಗಿ ಉಳಿದೆಯೋ, ದೇಹದ ಒಳಗೆ ಓಡಾಡುವ ಗಾಳಿ ಅನ್ನೋದು ದೇಹಕ್ಕಿಂತ ಬೇರೆಯಾಗಿದೆಯೋ, ಅಥವಾ ಆಕಾಶ ಅನ್ನೋದು ಎಲ್ಲ ವಸ್ತುಗಳಿಗಿಂತ ಭಿನ್ನವಾಗಿ ಹೇಗೆ ನಿಂತಿದೆಯೋ, ಹಾಗೆ ಭಗವಂತ ಈ ದೇಹ ಜೀವಗಳಿಗಿಂತ ಭಿನ್ನವಾಗಿ ನಿಂತಿದ್ದಾನೆ ಅಂತ ಆ ಯಮ ತಾಯಿಯರಿಗೆ, ಸುಯಜ್ಞನ ಮಡದಿಯರಿಗೆ ಬೋಧಿಸ್ತಾ ಇದ್ದಾನೆ. ಸುಯಜ್ಞೋ ನನ್ವಯಂ ಶೇತೆ ಮೂಢ ಯಮನುಶೋಚಥ ಯಶ್ರೋತಾಯ ಯೋನುವಕ್ತೇಹ ನ ಸದೃಶ್ಯೇತ ಕರ್ಹಿಚಿತ್. ಏ ಮೂಢಾಹ, ಎಲೈ ಹೆಣ್ಮಕ್ಳೇ, ಯಾಕೆ ಅಳ್ತಾ ಇದ್ದೀರಿ? ಯಾರಿಗಾಗಿ ಅಳ್ತಾ ಇದ್ದೀರಿ? ನೀವೀಗ ಯಾವ ಶರೀರಕ್ಕೋಸ್ಕರ ಅಳ್ತಾ ಇದ್ದೀರೋ ಅವನು ಸುಯಜ್ಞನ? ಸುಯಜ್ಞ ಹೌದಾಗಿದ್ರೆ ಈಗ ಯಾಕೆ ಅಲ್ಲಾಡ್ತಾ ಇಲ್ಲ? ಈಗ ಯಾಕೆ ನಿಮ್ಮ ಈ ಅಳುವಿಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ? ಚೇತನ ಸ್ವರೂಪನಾದಂತಹ ಸುಯಜ್ಞನಿಗೆ ನೀವು ನಿಜವಾಗಿ ಅಳಬೇಕು, ಆದ್ರೆ ಅವನು ಇಲ್ಲಿಲ್ಲ. ಒಂದ್ ವೇಳೆ ಇದೇ ಶರೀರ ಅವನಾಗಿದ್ರೆ ನಿಮ್ಗೆ ಪ್ರತಿ ನುಡಿಯನ್ನ ಕೊಡ್ಬೇಕಿತ್ತು. ನಿಮಗೆ ಕಣ್ಣೀರನ್ನ ಇಷ್ಟು ನೀವು ಸುರಿಸ್ತಾ ಇದ್ದಾಗ ಅದನ್ನ ಸರಿಸಿ ಅಳಬೇಡಿ ಅಂತ ಸಮಾಧಾನ ಮಾಡಬೇಕಿತ್ತು. ಅವನು ನಿಮಗೆ ವಾಪಸ್ಸು ನುಡಿಬೇಕಿತ್ತು, ನಿಮ್ಮನ್ನು ಕಣ್ತೆರೆದು ನೋಡ್ಬೇಕಿತ್ತು, ನಿಮ್ಮ ಕಣ್ಣೀರನ್ನು ಒರೆಸ್ಬೇಕಿತ್ತು, ನಿಮ್ಮ ಮಾತುಗಳಿಗೆ ಕಿವಿಯಾಗಿ ಹಾರ್ದವಾದ ಆರ್ದ್ರವಾದ ಭಾವದಿಂದ ನಮಗೆ ಸಮಾಧಾನ ಹೇಳಬೇಕಿತ್ತು. ಇದ್ಯಾವುದೂ ಶಕ್ತಿ ಆ ಶರೀರಕ್ಕೆ ಇಲ್ಲ. ಆದ್ರಿಂದಾಗಿ ಇದು ಸುಯಜ್ಞ ಇಲ್ಲಿ ಇಲ್ಲ. ಮತ್ತು ಇಲ್ಲಿ ತನಕ ಅವನು ನುಡಿತಾ ಇದ್ದ ಅಲ್ಲ ಅಂದ್ರೆ ಅವನು ನುಡಿತಾ ಇದ್ದದ್ದು ಅಲ್ಲ ಅದು. ನೀವೀಗ ಯಾರಿಗೋಸ್ಕರ ದುಃಖ ಅಂದ್ರೆ ಯಾರನ್ನ ಬೇಡಬೇಕು ಅಂದ್ರೆ ಈ ಶರೀರದಲ್ಲಿ ಇಲ್ಲಿ ತನಕ ಸುಯಜ್ಞನ ಮೂಲಕ ನಮಗೆ ಕೇಳುವ ನೋಡುವ ಅನೇಕ ರೀತಿಯ ಸೌಖ್ಯವನ್ನ ಕೊಟ್ಟಿ ಅಲ್ವಾ, ಅದಕ್ಕೆ ನೀವು ಪರಮಾತ್ಮನಿಗೆ ಸಂತೋಷದ ಕೃತಜ್ಞತೆಯನ್ನು ಅರ್ಪಿಸ್ಬೇಕು. ಇಷ್ಟು ದಿವಸ ಈ ಶರೀರದಲ್ಲಿದ್ದು ನನ್ನ ಸುಯಜ್ಞನ ಸಂತೋಷವನ್ನು ನಮಗಿತ್ತಿ. ಪರಮಾತ್ಮನೇ ನಿಜವಾದ ಬಂಧು, ಪರಮಾತ್ಮನೇ ನಿಜವಾದ ಪತಿ, ಪರಮಾತ್ಮನೇ ನಿಜವಾದ ನೇಹಿಗ. ನೇಹಿಗ ಅಂದ್ರೆ ಸ್ನೇಹಿತ, ಗೆಳೆಯ. ಆ ಸ್ನೇಹಿತ ಶಬ್ದವೇ ನೇಹಿಗಾಗಿ ಕುಳಿತಿದೆ.
ಶರೀರದಲ್ಲಿ ಇದ್ದೂ ಇಲ್ಲದಂತಿದ್ದ, ಇದ್ರೂ ಕೂಡ ನಿಮಗೆ ಸ್ವತಃ ತಾನೇನು ಮಾಡ್ಲಿಕ್ಕಾಗದೇ ಇದ್ದ ಸುಯಜ್ಞನಿಗಾಗಿ ಅಳ್ತಾ ಇದ್ದೀರಲ್ವಾ? ನನಗಿದು ಅಚ್ಚರಿ ಅಂತ ಅನ್ನಿಸ್ತಾ ಇದೆ. ನೀವು ಮಾಡ್ತಾ ಇರುವ ದಡ್ಡತನವನ್ನ ನಾನು ಆಕ್ಷೇಪಿಸ್ತಾ ಇದ್ದೇನೆ. ನ ಶ್ರೋತ ನಾನು ವಕ್ತಾಯಂ ಮುಖ್ಯತೋಪ್ಯತ್ರ ಮಹಾನಸು ಯಸ್ತು ಹೇಂದ್ರಿಯವಾನಾತ್ಮಾನ ತಥಾನ್ಯ ಪ್ರಾಣದೇಹಯೋ ಸ ಪ್ರಾಣದೇಹಯೋ ಅನ್ಯಃ ಸಹ ಇಂದ್ರಿಯವಾನ್. ಸುಯಜ್ಞೆ ಎನ್ನುವ ಪ್ರಾಣಕ್ಕಿಂತ, ಸುಯಜ್ಞೆ ಎನ್ನುವ ಈ ಶರೀರಕ್ಕಿಂತ ಬೇರೆಯನಾದಂತಹ ಈ ಇಂದ್ರಿಯಗಳಿಂದ ನಮಗೆ ಸುಖಗಳನ್ನು ಒದಗಿಸ್ತಾ ಇದ್ದ ನಿಜವಾದ ವಕ್ತ, ನಿಜವಾದ ಶ್ರೋತ, ನಿಜವಾದ ದ್ರಷ್ಟ, ನಿಜವಾದ ಎಲ್ಲ ಕಾರ್ಯಕರ್ತ, ಅವನಿಗಾಗಿ ನೀವು ವ್ಯಥೆ ಪಡಬೇಕು, ಅವನನ್ನ ಪಡೀಲಿಕ್ಕೋಸ್ಕರ ನೀವು ಹಾತೊರೀಬೇಕು. ಸುಯಜ್ಞನನ್ನ ಮರಳಿ ಪಡೆಯುವುದರಲ್ಲಿ ಏನು ಸ್ವಾರಸ್ಯ ಇದೆ, ಏನು ಅರ್ಥ ಇದೆ, ಏನು ಸಾರ್ಥಕ್ಯ ಇದೆ? ಆದ್ರಿಂದಾಗಿ ದೇಹ ಇಂದ್ರಿಯಗಳು ನನ್ನದೇ ಎನ್ನುವ ಅಭಿಮಾನ ಪಡುವಂತಹ ಜೀವನಾಗಲಿ, ಅದನ್ನು ನಡೆಸುವ ಮುಖ್ಯ ಪ್ರಾಣನಾಗಲಿ ಈ ದೇಹಕ್ಕಿಂತಲೂ ಬೇರೆ. ಆ ಪರಮಾತ್ಮ ಅಂತೂ ಇವರೆಲ್ಲರಿಗಿಂತಲೂ ಬೇರೆಯಾಗಿ ಇದ್ದಾನೆ. ಆದ್ರಿಂದಾಗಿ ಜೀವನಿಗಾಗಲಿ, ಈ ದೇಹಕ್ಕಾಗಲಿ, ಈ ಶರೀರದಿಂದ ಯಾವುದೇ ಕಾರ್ಯಭಾರವನ್ನು ಇಲ್ಲಿ ತನಕ ಮಾಡ್ಲಿಕ್ಕಾಗ್ಲಿಲ್ಲ. ಎಷ್ಟು ಸಚಾನ್ಯ ಸಚ ಅನ್ಯಃ ಪ್ರಾಣದೇಹಯೋಹೋ, ಪ್ರಾಣದೇಹಗಳಿಗೆ ಅನ್ಯನಾದ ಪರಮಾತ್ಮನನ್ನು ನೀವು ಚಿಂತಿಸದೆ ಸುಯಜ್ಞನಿಗಾಗಿ ಪರಿತಪಿಸ್ತಾ ಇದ್ದೀರಿ ಅಂದ್ರೆ ಇದಕ್ಕಿಂತ ಮುಖ್ಯ ಮೂರ್ಖತನ ಇನ್ನೊಂದಿಲ್ಲ. ಭೂತೇಂದ್ರಿಯ ಮನೋಲಿಂಗಾನ್ ದೇಹಾನುಚ್ಚಾವಚಾನ್ ವಿಭು ಭಜತ್ಸೃಜತಿ ಕನ್ಯತ್ ತಚ್ಚಾಪಿ ಸ್ಥೇನ ತೇಜಸ. ಪಂಚಭೂತಗಳು, ಈ ಇಂದ್ರಿಯಗಳು, ಮನಸ್ಸು ಇತ್ಯಾದಿಗಳೆಲ್ಲ ಸೇರಿ ಒಂದು ಶರೀರ ಆಗುತ್ತೆ. ಭೂತ ಇಂದ್ರಿಯ ಮನೋಲಿಂಗಾನ್ ದೇಹಾನ್ ಉಚ್ಚಾವಚಾನ್. ಕೇವಲ ಈ ಇಂದ್ರಿಯಗಳು ಮಾತ್ರ ಇರುವುದಲ್ಲ, ಮನಸ್ಸು ಮಾತ್ರ ಇರುವುದಲ್ಲ, ಈ ಇಂದ್ರಿಯಗಳ ನಿಯಾಮಕ ದೇವತೆಗಳು ಕೂಡ ಇದ್ದಾರೆ. ಉಚ್ಚಾವಚಾನ್, ಅವರಲ್ಲೂ ಮತ್ತು ಶ್ರೇಣಿ ಇದೆ. ಅದರಲ್ಲಿ ಕಣ್ಣಿನ ದೇವತೆ, ಕಿವಿಯ ದೇವತೆ, ಮೂಗಿನ ದೇವತೆ ಎಲ್ಲರೂ ಒಂದೇ ತರ ಅಲ್ಲ, ಅವರವರ ಸ್ಥಾನಮಾನಗಳು ಬೇರೆ ಬೇರೆ ಇದೆ. ಆ ಎಲ್ಲಾ ಸ್ಥಾನಮಾನಗಳಲ್ಲಿ ಇದ್ದು ಸ್ವತಃ ವಿಭು ಆ ಇಂದ್ರಿಯ ದೇವತೆಗಳನ್ನ ಪ್ರೇರೇಪಿಸಿ ಪ್ರಾಣನ ಮೂಲಕ ನಮ್ಮ ಇಂದ್ರಿಯಗಳಿಗೆ ಶಕ್ತಿಯನ್ನಿತ್ತು ನೋಡುವ, ಕೇಳುವ, ಹಾಡುವ, ಕುಣಿಯುವ, ಕುಪ್ಪಳಿಸುವ ಎಲ್ಲ ತರದ ಚಟುವಟಿಕೆಗಳನ್ನ ಉಂಟು ಮಾಡ್ತಾನೆ. ಭಜತಿ ಉತ್ಸೃಜತಿ ಹಿ ಅನ್ಯಃ ತಚ್ಚಾಪಿ ಸ್ವೇನ ತೇಜಸ.
ಅಂತರ್ಯಾಮಿಯಾಗಿ ಸೃಷ್ಟಿಯಾಗುವಾಗ ಒಳಗೆ ಪ್ರವೇಶ ಮಾಡುವಂತಹ ಪರಮಾತ್ಮ ಜೀವನನ್ನ ಹೊತ್ತು ತಂದು ಕೂಡಿಸಿದವ ಮರಣಕಾಲದಲ್ಲೇ ಆ ಜೀವನನ್ನ ಕರೆದು ತಾನು ದೇಹದಿಂದ ಹೊರಕ್ಕೆ ಹೊರಟಾಗ ಈ ದೇಹಕ್ಕೇನು ಮಾಡ್ಲಿಕ್ಕಾಗುದಿಲ್ಲ. ಸ್ವಶಕ್ತಿಯಿಂದಲೇ ಈ ಶರೀರದಿಂದ ದೇಹ ಜೀವವನ್ನ ಕರೆದು ಹೊರಗೆ ಹೋಗ್ತಾನೆ. ವಸ್ತುತಃ ಅಲ್ಲಿಯ ತನಕ ಸ್ವಶಕ್ತಿಯಿಂದ ಕೇಳಿದ್ದು, ನೋಡಿದ್ದು, ನುಡಿದದ್ದು ಜೀವನಿಗಿಂತ ಬೇರೆಯಾದ ಪರಮಾತ್ಮನೇ ಹೊರತು ಸ್ವತಃ ಜೀವನಲ್ಲ. ಜಡದೇಹವೇ ಆತ್ಮ ಅಂತ ತಿಳಿದು ಈ ರೀತಿ ನಿನ್ನ ಈ ಶರೀರದಿಂದ ನಮಗೆ ಎಂತೆಂತ ಸುಖ ಸಿಕ್ಕಿತ್ತು ಅಂತ ನೀವೇನ್ ಕಣ್ಣೀರಿಡ್ತಾ ಇದ್ದೀರಿ, ಇದ್ಯಾವುದಕ್ಕೂ ಅರ್ಥ ಇಲ್ಲ. ಈ ಶರೀರದಿಂದ ನಿಮ್ಗೆ ಯಾವ ಸುಖವೂ ಸಿಗಲಿಲ್ಲ. ಯಾಕೆಂದ್ರೆ ಅದರಲ್ಲಿ ಸ್ವತಃ ಸುಯಜ್ಞನೇ ಇದ್ದಾಗ ನಿಮಗೆ ಏನು ಅವನಿಂದ ಸಿಕ್ಕಿಲ್ಲ, ಈಗ ಏನ್ ಸಿಗುತ್ತೆ ಹೇಳಿ? ವಿತತಾಭಿನಿವೇಶೋಯಂ ಯಾವಲ್ಲಿಂಗಾನ್ವಿತೋ ಹ್ಯಾತ್ಮ ತಾವತ್ ಕರ್ಮ ನಿಬಂಧನ ತಥೋ ವಿಪರ್ಯಯ ಕ್ಲೇಶೋ ಮಾಯಾಯೋಗೋನುವರ್ತತೆ. ಯಾವಲ್ಲಿಂಗಾನ್ವಿತೋ ಹ್ಯಾತ್ಮ, ಜೀವನಲ್ಲಿ ದೇಹದಲ್ಲಿ ಪರಮಾತ್ಮ ನೆಲೆಸಿರ್ತಾನೋ ಎಲ್ಲಿ ತನಕ ಅವನು ರಕ್ಷಣೆಗೋಸ್ಕರ ತಾವತ್ ಕರ್ಮ ನಿಬಂಧನ, ಈ ಶರೀರದಲ್ಲಿ ನೀನು ಉಳಿಬೇಕು ಅಂತ ಪರಮಾತ್ಮ ನಮ್ಮನ್ನ ಉಳಿಸಿದ ಅಂತನ್ನುವ ತನಕ ನಾವು ಈ ಶರೀರದಲ್ಲಿ ಇದ್ದು ಸಂತೋಷ ಪಡ್ಲಿಕ್ಕಾಗುತ್ತೆ. ತಥೋ ವಿಪರ್ಯಯ ಕ್ಲೇಶ, ಕರ್ಮಬದ್ಧನಾದ ಜೀವ ತನ್ನ ನಿಜ ಸ್ವರೂಪದಲ್ಲಿ, ಅಂದ್ರೆ ಇನ್ನು ಆವೃತವಾದ ಅಜ್ಞಾನದಿಂದ ಆವೃತವಾದ ಶರೀರದಲ್ಲಿ ಇದ್ದಾನೆ. ಆದ್ರಿಂದಾಗಿ ಅವನಿಗೆ ಸಂಸಾರ ಕ್ಲೇಶ, ಮಾಯಾಯೋಗೋನುವರ್ತತೆ, ಅರಿವುಗೇಡಿತನ ಅವನ ನಿರಂತರ ಅಂಟಿಕೊಂಡಿರುತ್ತೆ. ಸಂಸಾರ ಕ್ಲೇಶ, ಅಜ್ಞಾನದ ಸಂಬಂಧ ಅವನನ್ನು ಬಿಡದೆ ಕಾಡ್ತಾ ಇರುತ್ತೆ. ಶರೀರದ ಸಂಬಂಧ ಯಾವಾಗ ಹೋಗುತ್ತೋ, ಶರೀರದಲ್ಲಿ ಇರುವಾಗ ನನಗೆ ಇದು ನನ್ನದೂ ಅನ್ನುವ ಅಭಿಮಾನ ಯಾವಾಗ ಬಿಟ್ಟು ಹೋಗುತ್ತೋ ಆವಾಗ ಅವನು ಅತ್ಯಂತ ಸುಖಿಯಾಗ್ತಾನೆ. ವಿತತಾಭಿನಿವೇಶೋಯಂ ಯದ್ಗುಣೇಶ್ವರ್ಥ ದೃಗ್ ವಚಃ ಯಥಾ ಮನೋರಥ ಸ್ವಪ್ನಃ ಸರ್ವಮೇಂದ್ರಿಯಕಂ ವಿಷ. ಅಲ್ಲ, ಅವನು ಪರಾಧೀನನಾದ್ರೂ ಆ ಶರೀರದಲ್ಲಿ ಆಗ್ತಾ ಇದ್ದ ಚಲನವಲನದಿಂದ ಶಬ್ದ ಸ್ಪರ್ಶ ರೂಪ ರಸಗಂಧಗಳನ್ನ ಕೊಡ್ತಾ ಇದ್ದ, ಅದು ಇವತ್ತು ಕೊಡ್ತಾ ಇಲ್ಲ ಅನ್ನುವ ಕಾರಣಕ್ಕೆ ನಾವು ಅಳ್ತಾ ಇದ್ದೇವೆ ಅಂದ್ರೆ, ಶಬ್ದ ಸ್ಪರ್ಶ ರೂಪ ರಸಗಂಧಗಳ ಸುಖವೂ ಕೂಡ ನಿಮಗೆ ಶಾಶ್ವತ ಅಂತ ಯಾರು ಹೇಳಿದ್ರು? ಅದು ಕೂಡ ತತ್ಕಾಲದಲ್ಲಿ ಬರ್ತಾ ಇದ್ದದ್ದಷ್ಟೇ. ಅದು ಅವನು ಕೊಟ್ಟದ್ದಲ್ಲ ಅನ್ನೋದು ಬೇರೆ, ಕೊಟ್ಟದ್ದೇ ಅವನ ಮಾಧ್ಯಮದಿಂದ ಬಂದಿದೆ ಅನ್ನುವ ಕಾರಣಕ್ಕೆ ನಮಗೆ ಈಗ ಅದು ಸಿಗ್ತಾ ಇಲ್ಲ ಅಂತ ವ್ಯಥೆ ಪಡುವುದು ಅಂತ ಆದ್ರೆ ಅದಕ್ಕೂ ಅರ್ಥ ಇಲ್ಲ. ಯಾಕೆಂದ್ರೆ ನೀವು ಆ ಕಾರಣಕ್ಕಾಗಿ ಅವನನ್ನ ಪ್ರಶಂಸೆ ಮಾಡುವುದು ಅಥವಾ ಅವನಿಗಾಗಿ ವ್ಯಥೆ ಪಡುವುದು ಕೂಡ ವ್ಯರ್ಥವೇ ಸರಿ. ಇದು ಕೇವಲ ಆಗ್ರಹಪೂರ್ವಕವಾದ ನಿಮ್ಮ ಅಳು. ಈ ಅಳುವಿಗೆ ಸರಿಯಾದ ಕಾರಣ ಇಲ್ಲ. ಇದು ಹಗಲುಗನಸಿನ ಹಾಗೆ. ಇದರಿಂದ ಯಾವ ಸಂತೋಷವನ್ನು ಅನುಭವಿಸ್ಲಿಕ್ಕಾಗುವುದಿಲ್ಲ. ಇಂದ್ರಿಯಗಳಿಂದ ಸ್ವರೂಪಭೂತವಾದ ಆನಂದವನ್ನು ಅನುಭವಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಸಾಧ್ಯ ಆಗುವುದಿಲ್ಲ. ಆದ್ರಿಂದಾಗಿ ನಿತ್ಯನಾದ ಪರಮಾತ್ಮನ ಬಗ್ಗೆ ಯೋಚಿಸಬೇಕು ಹೊರತು ಅನಿತ್ಯನಾದ ಜೀವನ ಬಗ್ಗೆ, ಅನಿತ್ಯ ಅಂತಂದ್ರೆ ಈ ಶರೀರದ ಮೂಲಕ ಅನಿತ್ಯ, ಅವನು ನಿತ್ಯನೇ, ಈ ಶರೀರದಲ್ಲಿ ಕೆಲವೇ ಕಾಲ ಕಾಣಿಸಿಕೊಳ್ಳುವುದು. ಹಾಗಾಗಿ ನೀನು ಅಥ ನಿತ್ಯಮ ನಿತ್ಯಂ ವಾ ನೇಹ ಶೋಚಂತಿ ತದ್ವಿದ ನಾನ್ಯತಾ ಶಕ್ಯತೆ ಕರ್ತುಂ ಸ್ವಭಾವ ಶೋಚತಾಮಿತಿ. ನೀನಿಷ್ಟು ಹತ್ತು ಬಿಟ್ಟಿ, ಆದ್ರಿಂದಾಗಿ ಜಗತ್ತಿನ ನಿಯಮ ಏನಾದ್ರೂ ಬದಲಾಗತ್ತಾ? ಅಯ್ಯೋ ಇವನ ಅಳು ನೋಡ್ಲಿಕ್ಕಾಗುದಿಲ್ಲ, ಎಲ್ಲ ಪದಾರ್ಥಗಳನ್ನ ನಿತ್ಯ ಮಾಡಿಬಿಡೋಣ, ಈ ಅಳುವನ್ನ ನಮ್ಗೆ ಕಾಣ್ಲಿಕ್ಕಾಗುದಿಲ್ಲ, ಅವನಿಗೆ ಸುಖ ದುಃಖಗಳನ್ನ ಮತ್ತೆ ವಾಪಸ್ ಕೊಡೋಣ ಅಂತ ಸುಯಜ್ಞನೆ ಮತ್ತೆ ಈ ಶರೀರದೊಳಗೆ ನುಗ್ಗಿ ಎದ್ದು ನಿಂತ ಅಂದ್ರೆ ನೀವು ಮಾರುದ್ದ ಹೋಗಿ ಬೀಳ್ತೀರಿ. ಅಯ್ಯೋ ಸುಯಜ್ಞೆ ಎದ್ದು ಬಂದ ನೀವು ಖುಷಿ ಪಡಲ್ಲ. ಯಾಕೆಂದ್ರೆ ತಣ್ಣಗಾಗಿರುವ ನೋವು ಅಂದ್ರೆ ಶರೀರ ತಣ್ಣಗಾಗಿರುವ ಆ ಸ್ಪರ್ಶ ನಿಮಗೂ ಉಂಟಾಗಿದೆ, ಇದು ಸತ್ತು ಹೋಗಿದೆ ಅಂತ ಗೊತ್ತಿದೆ, ಅದನ್ನ ಅರಗಿಸಿಕೊಳ್ಳಿಕ್ಕಾಗ್ತಾ ಇಲ್ಲ. ಅವನೇ ಇಲ್ಲಿ ತನಕ ಸುಖ ಕೊಡ್ತಾ ಇದ್ದ ಅನ್ನೋ ಭ್ರಮೆಯಿಂದ, ಅವನೇ ಈ ಶರೀರ, ಅವನೇ ಈ ಎಲ್ಲ ಸುಖಗಳಿಗೆ ಕಾರಣ ಅನ್ನುವ ಅಜ್ಞಾನದ ಭ್ರಮೆಯಿಂದ ನೀವು ಅಳ್ತಾ ಇದ್ದೀರಿ. ನಿತ್ಯವನ್ನ ಅನಿತ್ಯ ಮಾಡ್ಲಿಕ್ಕಾಗುದಿಲ್ಲ, ಅನಿತ್ಯವನ್ನ ನಿತ್ಯ ಮಾಡ್ಲಿಕ್ಕಾಗುದಿಲ್ಲ. ಇದು ನಮಗೆ ಯಾವಾಗ್ಲೂ ಗೊತ್ತಿರಬೇಕಾದ ಸತ್ಯ. ಲುಬ್ಧಕೋ ವಿಪಿನೆ ಕಶ್ಚಿತ್ ಪಕ್ಷಿಣಾಂ ನಿರ್ಮಿತೋಂತಕ ವಿತಪ್ತ ಜಾಲಂ ವಿದಧೆ ತತ್ರ ತತ್ರ ಪ್ರಲೋಭನಂ. ಒಬ್ಬ ಒಂದು ಕತೆ ಹೇಳ್ತಾನೆ. ಅಂದ್ರೆ ಅಳುವವರಿಗಾಗಿ ಅಳುವವರು ಸಾಯ್ತಾರೆ, ಅಂದ್ರೆ ಸತ್ತವರಿಗಾಗಿ ಅಳುವವರು ಒಂದು ದಿವಸ ಸಾಯ್ತಾರೆ ಅಂತ. ಅದಕ್ಕೊಂದು ಕತೆ ಹೇಳ್ತಾನೆ. ನೀವೀಗ ಅತು ಬಿಟ್ರಲ್ವಾ, ನೀವೇನ್ ಶಾಶ್ವತನಾ? ನೀವು ಕೂಡ ಸಾಯ್ಲೇಬೇಕಾಗತ್ತೆ. ಸತ್ತವರಿಗಾಗಿ ನಿರಂತರ ಯಾರು ಅಳುತ್ತಾನೆ ಅವನು ಬದುಕಲ್ಲ. ಸತ್ತವರಿಗಾಗಿ ಅಳುವುದಲ್ಲ, ಸತ್ತವನ ಕಾರ್ಯಭಾರ ಏನಿತ್ತು ಅಂತ ಯೋಚಿಸಿ ಆಳುವ ಕೆಲಸ ಮಾಡಬೇಕು. ನೀವು ಆಳುಗರ ಮಡದಿ. ಈಗ ನೀವು ಅಳ್ತಾ ಇದ್ರೆ ನಿಮ್ಮನ್ನು ಮೂರನೇವರು ನುಂಗಿ ಹಾಕ್ತಾರೆ. ನೀವು ಆಳಿ ಜನರನ್ನ ಉಳಿಸ್ಬೇಕೀಗ. ಅಳುತ್ತಾ ಯಾರನ್ನು ಉಳಿಸ್ಲಿಕ್ಕೆ ಆಗುದಿಲ್ಲ, ಹತ್ರ ಯಾರು ಮರಳಿ ಬರುವುದೂ ಇಲ್ಲ, ಬಂದ್ರು ನೀವು ಅಲ್ಲಿ ನಿಲ್ಲುವುದೂ ಇಲ್ಲ. ಆದ್ರಿಂದ ಎಷ್ಟು ಚಂದದ ಒಂದು ಕತೆ ಹೇಳ್ತಾನೆ ಅಂದ್ರೆ, ಒಬ್ಬ ಲುಬ್ಧಕ ಇದ್ದ ವಿಪಿನೆ ಕಾಡಿನಲ್ಲಿ. ಆ ಪ್ರತಿ ದಿವಸ ಅವನು ಕಾಡಿಗೆ ಹೋಗ್ತಿದ್ದ. ಅಲ್ಲಿ ಯಾವ್ದಾದ್ರು ಪ್ರಾಣಿಗಳು ಸಿಕ್ಕಿದ್ರೆ ಅದನ್ನ ಕೊಂದು ತನ್ನ ಆಹಾರಕ್ಕಾಗಿ ಓಡಾಡುತ್ತಿದ್ದ, ಬೇಟೆ ಮಾಡ್ತಿದ್ದ. ಒಬ್ಬ ಬೇಡ ಅಲ್ಲಿಗೆ ಬಂದ. ಎಲ್ಲ ಕಡೆ ಬಲೆ ಬೀಸಿ ಸ್ವಲ್ಪ ಸ್ವಲ್ಪ ಆಹಾರಗಳನ್ನ ಅದರ ಮೇಲೆ ಪುಡಿಯಾಗಿ ಚೆಲ್ಲಿ, ಇಲ್ಲೇನೋ ತಿನ್ಲಿಕ್ಕೆ ಆಹಾರ ಸಿಗತ್ತೆ ಅಂತನ್ನುವ ಒಂದು ಭ್ರಮೆಯನ್ನ ಹುಟ್ಟಿಸುವಂತೆ ಮಾಡಿ, ಬಲೆ ಕಾಣದಂತೆ ಆಹಾರ ಎದ್ದು ತೋರುವಂತೆ ನಮಗೂ ಹಾಗೆ ಅಲ್ವಾ? ಮಾಲ್ಗಳಿಗೆ ಹೋದ್ರೆ ನಮ್ಮ ಬೇಕಾದ ವಸ್ತು ಸಿಗುದಿಲ್ಲ, ಬೇಡವಾದ ಬಲೆಗಳೇ ವಿಸ್ತಾರವಾಗಿ ಒಂದಲ್ಲ ಒಂದರಲ್ಲಿ ಬೀಳದೇ ಇದ್ರೆ ಇನ್ನೊಂದರಲ್ಲಿ ಬೀಳ್ಬೇಕು ಅನ್ನುವ ರೀತಿಯಲ್ಲಿ ನಮ್ಮನ್ನ ಜಾಹೀರಾತು ಅಥವಾ ಬಗೆ ಬಗೆಯ ಫ್ರೀ ಕೊಡ್ತೇವೆ ಅಂತನ್ನುವ ಆಕರ್ಷಣೆಗಳಿಗೆ, ಪ್ರಲೋಭನೆಗಳಿಗೆ ಒಳಪಡಿಸಿ ಸಿಕ್ಕಿಸಿ ಹಾಕಿಯೇ ಹಾಕತ್ತದು. ಒಂದರಿಂದ ತಪ್ಪಿಸಿಕೊಂಡ್ರೆ ಇನ್ನೊಂದರಿಂದ ಬೀಳ್ತಾನೆ. ಅಥವಾ ನಾವು ನಮ್ಮ ಯಾವುದೇ ಪದಾರ್ಥವನ್ನು ಉಪಯೋಗಿಸುವಾಗಲೂ ನಾವು ಯಾವುದೋ ಒಂದನ್ನ ನೋಡ್ಲಿಕ್ಕೋಸ್ಕರ ತೆಗೆದುಕೊಂಡ ಮೊಬೈಲು ಅದರ ಮೇಲೆ ಬೇರೆ ಬೇರೆಯದೇ ಆದ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತೇವೆ ಅಂತನ್ನುವ ಹಣೆಪಟ್ಟಿ ಹೊತ್ತು ಬಂದು ನಮ್ಮ ಸಮಯವನ್ನು ನುಂಗಿ ಹಾಕಿ ಮಾಯಾಜಾಲದ ಬಲೆಯಿಂದ ನಮ್ಮೆಲ್ಲರನ್ನು ಬೀಳಿಸಿ, ಇದು ನಿನಗೆ ಮುಖ್ಯವಾದ ಆಹಾರ, ಇದು ಆರೋಗ್ಯದ ಟಿಪ್ಸು, ಇದು ಇನ್ನೊಂದು ಟಿಪ್ಸು, ಇದು ಮತ್ತೊಂದು ಟಿಪ್ಸು ಅಂತ ನಮ್ಮನ್ನು ಎಳೀತಾ ಇರುತ್ತೆ. ಹೇಳಿ ಹೇಳಿ ನಮ್ಮನ್ನು ಎಳೆಯುತ್ತೆ, ಬಿದ್ದು ಬಿದ್ದು ನಾವೇ ಓದ್ತಾ ಇರ್ತೇವೆ. ಹಾಗೆ ತತ್ರ ತತ್ರ ಬನಂ, ಅಲ್ಲಲ್ಲಿ ಒಂದೊಂದು ಬಗೆಯ ಪ್ರಲೋಭನೆಗಳನ್ನು ಇರಿಸಿ, ಜಾಲಂ ವಿತತ್ಯ, ಜಾಲವನ್ನ ಇರಿಸಿ, ಅಂತಕಃ ಈ ಕೊಲೆಗಾರ ಅಂತ ಇಟ್ಕೊಳ್ಬಹುದು, ಅಥವಾ ಬೇಟೆಗಾರ ತನ್ನ ಕಾರ್ಯವನ್ನ ತಂತ್ರದಿಂದ ಜೋಡಿಸಿದ. ಕುಲಿಂಗ ಮಿಥುನಂ ತತ್ರ ವಿಚರತ್ ಸಮದೃಶ್ಯತ ತಯೋ ಕುಲಿಂಗಿ ಸಹಸಾ ಲುಬ್ಧಕೇನ ಪ್ರಲೋಭಿತ. ಕುಲಿಂಗ ಅನ್ನುವ ಶಬ್ದವನ್ನ ಮರಕುಟಿಗ ಅಂತ ಕೆಲವರು ಹೇಳುದುಂಟು. ಇದೇ ತರದ ಒಂದು ಕಥೆ ಮುಂದೆ 11ನೇ ಸ್ಕಂದದಲ್ಲಿ ಮತ್ತೊಮ್ಮೆ ಬರುತ್ತೆ. ಅಲ್ಲಿ ಪಾರಿವಾಳದ ಹೆಸರಿನಿಂದ ಇದೆ, ಕಪೋತದ ಹೆಸರಿನಿಂದ. ಕಥೆಯಲ್ಲಿ ಸ್ವಲ್ಪ ವ್ಯತ್ಯಾಸವೂ ಇದೆ, ಆದ್ರೆ ಈ ಹಕ್ಕಿಗಳ ಕಥೆಯನ್ನ ನಾವು ಮರಕುಟಿಗ ಅಂತ ಇಟ್ಕೊಂಡೇ ಕೇಳೋಣ. ಕುಲಿಂಗ ಮಿಥುನಂ ತತ್ರ ವಿಚರತ್ ಸಮದೃಶ್ಯತ. ಮರಕುಟಿಗ ಹಕ್ಕಿಗಳು ಗಂಡು ಮತ್ತು ಹೆಣ್ಣು ಜೋಡಿಯಾಗಿ ಕಾಡಿನಲ್ಲಿ ಓಡಾಡ್ತಾ ಇತ್ತು. ತಯೋ ಕುಲಿಂಗಿ ಸಹಸಾ ಲುಬ್ಧಕೇನ ಪ್ರಲೋಭಿತ. ಕುಲಿಂಗಿ ಅಂದ್ರೆ ಹೆಣ್ಣು ಮರಕುಟಿಕ ತನ್ನ ಮರಿಗಳನ್ನ ನೋಡಿಕೊಳ್ತಾ ಇತ್ತು. ಲುಬ್ಧಕ ಅಲ್ಲಿ ಬಂದು ಆಹಾರವನ್ನು ಚೆಲ್ಲಿದ್ದ ಮರದ ಬುಡದಲ್ಲಿ. ಮಗುವಿಗಾಗಿ ಗಂಡ ಇನ್ನು ಬರುವಾಗ ಸುಮಾರು ಹೊತ್ತಾಗುತ್ತೆ, ನಾನೇ ಸ್ವಲ್ಪ ದುಡಿದು ಹಾಕ್ತೇನೆ ಅಂತ ಭಾವಿಸಿ ಅದು ಹೊರಕ್ಕೆ ಬಂದು ಆ ಪ್ರಲೋಭನೆಯನ್ನ, ಸಿಕ್ಕಿದ ಆಹಾರ ಪದಾರ್ಥವನ್ನ ತಿನ್ನುವುದಕ್ಕಾಗಿ ಇಳಿಯಿತು. ಇಳಿದು ಆ ಬಲೆಯಲ್ಲಿ ಸಿಕ್ಕಿಕೊಂಡಿತು. ತಯೋ ಕುಲಿಂಗಿ ಸಹಸಾ ಲುಬ್ಧಕೇನ ಪ್ರಲೋಭಿತ ಸಾ ಸಜ್ಜತ ಸಿಚಾತಂತ್ಯ ಮಹಿಷೀ ಕಾಲಯಂತ್ರಿತ ಕುಲಿಂಗಸ್ತಾಂ ತಥಾಪನ್ನಾಂ ನಿರೀಕ್ಷ ಭುಷದುಕ್ಕಿತ. ಕಾಲವಶದಿಂದ ಹೆಣ್ಣು ಆ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಆಪತ್ತಿಗೊಳಗಾಗಿರುವಂತಹ ಹೆಂಡತಿಯನ್ನ ಆಹಾರವನ್ನ ಮರಳಿ ತಂದು ಮಕ್ಕಳಿಗೆ ಕೊಡಬೇಕು ಅಂತ ಬಂದ ಗಂಡು ಕಂಡು ವ್ಯಥೆಪಟ್ಟಿತು. ವ್ಯಥೆಪಟ್ಟದ್ದು ಅಂದ್ರೆ ನನ್ನ ಜೀವನ ಸಂಗಾತಿಯನ್ನೇ ಕಳ್ಕೊಂಡು ಬಿಟ್ಟೆ, ಅವಳೇ ನನ್ನ ಜೀವನದ ಮುಖ್ಯ ಭಾಗ, ಅವಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೇನೆ ಅಂತನ್ನುವ ಒಂದು ಹುಚ್ಚು ಆಲೋಚನೆಯ ಜೊತೆಗೆ ಆ ಮರಕುಟಿಕ ಆ ಹೆಣ್ಣನ್ನ ಬಿಡಿಸುವುದಕ್ಕೋ ಅಥವಾ ಸಾಯುದಿದ್ರೆ ನಿನ್ ಜೊತೆಗೆ ಸಾಯ್ತೇನೆ ಅಂತನ್ನುವ ಕೃಪಣತೆಗೋ ಒಳಗಾಗಿ ಮುಂದುವರಿಯತ್ತೆ ಅನ್ನುವ ಕಥೆ ಮುಂದೆ ಬರುತ್ತೆ. ಮತ್ತೆ ನಾಳೆ ಅದರ ಮುಂದುವರೆದ ಚಿಂತನೆಯನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವ ಕರೋಮಿ ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತೆ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವೇ.
ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಕರ್ಮ ಸಮಾಧಿನಾ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ.
ಸರ್ವೇ ಭವಂತು ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವಃ. ಸದ್ಭಾವನಾ ಪ್ರಾಣಪುರಾ ಭೂಯಾತ್ ವಿಶ್ವಸ್ಯ ಮಂಗಳಂ.
ಶ್ರೀಕೃಷ್ಣಾರ್ಪಣಮಸ್ತು. ಆಮೇಲೆ ಏಕಾದಶಿ ಜಾಗರಣೆಗೆ ಎಲ್ಲ ಮತ್ತೆ ಒಟ್ಟು ಸೇರೋಣ.